ಹಾಯ್, ಹೆಲೋ, ನಮಸ್ಕಾರ. ಕ್ಷಣ ಹೊತ್ತು ಅಣಿಮುತ್ತು ಚಾನಲ್ಗೆ ಸ್ವಾಗತ. ಇವತ್ತು ನ್ಯೂಮರಾಲಜಿ ಸೀರೀಸ್ನಲ್ಲಿ ನಂಬರ್ ಎರಡರ ಬಗ್ಗೆ ಮಾತಾಡೋಣ. ಯಾವುದೇ ತಿಂಗಳಿನ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, two eleven twenty twenty nine ಈ ದಿನಾಂಕದಲ್ಲಿ ಹುಟ್ಟಿರುವವರು ನಂಬರ್ ಎರಡರ ಕೆಳಗಡೆ ಬರ್ತಾರೆ. ಇವರ ಗುಣ ಸ್ವಭಾವ ಹೇಗೆ ಅಂದರೆ, ಇವರು ಒಂಥರ ಮದರ್ಲಿ ನೇಚರು, ಅಂದರೆ ತಾಯಿ ಥರ ಕೇರಿಂಗ್ ಇರ್ತಾರೆ, ಮತ್ತು ಸೆನ್ಸಿಟಿವ್ ಇರ್ತಾರೆ, ಸ್ವಲ್ಪ ನರ್ಚರಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತಾರಲ್ಲ, ನರ್ಚರಿಂಗ್ ಜಾಸ್ತಿ ಇರುತ್ತೆ ಸ್ವಭಾವ ಇವ್ರ ಹತ್ರ. ಮತ್ತು ಸ್ವಲ್ಪ ಮೂಡಿಯಾಗಿರ್ತಾರೆ. ಒಂದು ಟೈಮಲ್ಲಿ ಹೈ ಎನರ್ಜಿಯಲ್ಲಿ ಇರ್ತಾರೆ, ವೆರಿ ನೆಕ್ಸ್ಟ್ ಮೂಮೆಂಟಲ್ಲಿ ಅಂದರೆ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ಇದು ನೋಡಿದರೆ ಒಂಥರ ಸೈಲೆಂಟ್ ಆಗೋದು, ಇದು ಇವ್ರ ಹತ್ರ ಸಾಮಾನ್ಯವಾಗಿ ಕಂಡುಬರುವ ಸ್ವಭಾವ. ಇವರಿಗೆ ಈ ಅಕ್ಕಿ ಅಕ್ಕಿಯಿಂದ ಆಗುವ ಪದಾರ್ಥಗಳು ಅಂದರೆ ಅನ್ನ, ದೋಸೆ, ಇಡ್ಲಿ ಈ ಥರದ್ದು ಐಟಮ್ಗಳು ತುಂಬ ಇಷ್ಟಪಡ್ತಾರೆ ಇವರು. ಹಾಗೆಯೇ ಮೊಸರು, ಮಜ್ಜಿಗೆ ಇಷ್ಟಪಡ್ತಾರೆ ತುಂಬ. ಮತ್ತು ಇವರಿಗೆ ಈ ಕೋಲ್ಡು, ಕಾಫು ಇದೆಲ್ಲ ಇವರಿಗೆ ಸ್ವಲ್ಪ ಕಾಮನ್ ಆಗಿ ಕಂಡುಬರುವ ಸಮಸ್ಯೆಗಳು. ಮತ್ತು ಇವರಿಗೆ ಒಳ್ಳೆ ಇಂಟ್ಯೂಷನ್ ಪವರ್ ಇರುತ್ತೆ, ಅಂತಃಪ್ರಜ್ಞೆ ಅಂತ ಹೇಳ್ತಾರಲ್ಲ ಅದು. ಇವರು ಮನಸ್ಸು ಮಾಡಿದರೆ ಒಳ್ಳೆ ಮ್ಯಾನಿಫೆಸ್ಟರ್ ಆಗ್ಬೋದು, ಅಂದರೆ ಮ್ಯಾನಿಫೆಸ್ಟನ್ನು ಮ್ಯಾನಿಫೆಸ್ಟೇಷನ್ ಬೇಗ ಆಗುತ್ತೆ ಇವರಿಗೆ, ಬೇಗ ವರ್ಕ್ ಆಗುತ್ತೆ. ಮತ್ತು ಸ್ಪಿರಿಚುವಲ್ಲಿ ಒಂದು ಸ್ವಲ್ಪ ಕನೆಕ್ಟ್ ಆಗಿದ್ದರೆ ಒಳ್ಳೆಯದು ಇವರು. ಇನ್ನು ನೆಗೆಟಿವ್ ಸೈಡ್ಸ್ ಏನಪ್ಪ ಅಂತಂದರೆ, ಅಗತ್ಯ ಇಲ್ಲದೇ ಇದ್ದರೂ ಕೆಲವೊಂದು ವಿಚಾರಕ್ಕೆ ಡೀಪ್ ಥಿಂಕ್ ಮಾಡೋದು ಇವರ ಒಂದು ಬ್ಯಾಡ್ ಹ್ಯಾಬಿಟ್ ಅಂತ ಹೇಳಬೇಕು. ಮತ್ತು ಸುಮ್ಮ ಸುಮ್ಮನೆ ಅಂದರೆ ಓ ಹೀಗಾದರೆ ಹೇಗೆ, ಹಾಗಾದರೆ ಹೇಗೆ ಅಂತ ಆ ಥರ ಒಂದು ಸುಮ್ಮನೆ ಅನ್ನೆಸೆಸರಿ ಥಿಂಕಿಂಗ್ ಅಂತ ಹೇಳ್ತಾರಲ್ಲ, ಅದು ಜಾಸ್ತಿ ಮಾಡ್ತಾರೆ ಇವರು. ಮತ್ತು ಇವರ ಬರ್ತ್ ಚಾರ್ಟಲ್ಲಿ ಚಂದ್ರ ಒಳ್ಳೆ ಪೊಸಿಷನಲ್ಲಿ ಇಲ್ಲದೆ ಹೋದಲ್ಲಿ ಮೆಂಟಲಿ ಇಲ್ನೆಸ್ ಕಾಡುವಂಥ ಸಮಸ್ಯೆ, ಅಂದರೆ ಯಾವುದು ಒಂಥರ ಡಿಪ್ರೆಷನ್, ಆ್ಯಂಗ್ಸೈಟಿ ಆ ಥರ ಕಾಡುವ ಸಮಸ್ಯೆ ಇರುತ್ತೆ ಇವರಿಗೆ. ಇದಿಷ್ಟು ಸಾಮಾನ್ಯವಾಗಿ ಕಂಡುಬರುವ ಗುಣಲಕ್ಷಣ ಅಂತ ಹೇಳ್ಬೋದು. ಮತ್ತು ಇವರ ಲಕ್ಕಿ ನಂಬರ್ ಬಂದು ಎರಡು ಮೂರು ಐದು ಏಳು, ಇದು ಇವರ ಲಕ್ಕಿ ನಂಬರ್ ಆಗಿರುತ್ತೆ. ಲಕ್ಕಿ ಕಲರ್ಸು ವೈಟು, ಯೆಲ್ಲೋ ಮತ್ತು ಲೈಟ್ ಕಲರ್ಸ್ ಎಲ್ಲ, ಯಾವುದೇ ಕಲರ್ ಯಾವುದೇ ಲೈಟ್ ಕಲರ್ಸ್ ಇವರಿಗೆ ಚೆನ್ನಾಗಿ ಆಗ್ಬರುತ್ತೆ ಇವರಿಗೆ. ಮತ್ತು ಮೆಡಿಟೇಷನ್ನು, ಧ್ಯಾನ ಎಲ್ಲ ಇವರಿಗೆ ತುಂಬ ಒಳ್ಳೆಯದು ಮಾಡ ಮಾಡಿದರೆ.
ರೆಮಿಡಿ ಅಂತ ಹೇಳೋದಾದರೆ ಇವರು ನೀರನ್ನು ತುಂಬ ವೇಸ್ಟ್ ಮಾಡ್ಕೋಬಾರ್ದು. ಇದನ್ನು ನೀರನ್ನು ವೇಸ್ಟ್ ಮಾಡಿದ್ರೆ ಆಗಲ್ಲ. ಮತ್ತು ಸ್ಪಿರಿಚುವಲಿ ಸ್ವಲ್ಪ ಇದಾಗಿದ್ದರೆ ಒಳ್ಳೆಯದು, ಅಂದರೆ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡಬೇಕು. ಮತ್ತು ಶಕ್ತಿ ಆರಾಧನೆ ಅಂದರೆ ದೇವಿಯ ಸ್ವರೂಪ ಯಾವುದಾದ್ರೂ, ಲಲಿತೆ, ದುರ್ಗೆ, ಈ ಥರ ಶಿವಶಕ್ತಿ ಎರಡೂ ಇವರಿಗೆ ಒಳ್ಳೆಯ ಆಗಿ ಬರುವಂಥ ದೇವರು. ಇದನ್ನು ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. Thank you for watching.